ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರೇ ಧರಣಿಯಲ್ಲಿ ಭಾಗಿ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಮೂವತ್ತು ತಿಂಗಳ ಗೌರವಧನ ಇಲ್ಲ ಹದಿನೈದನೇ ಹಣಕಾಸಿನ ಕ್ರಿಯಾ ಯೋಜನೆ ಮಾಡಿಲ್ಲ ಪಿಡಿಒ ಮತ್ತು ಅಧ್ಯಕ್ಷರಿಗೆ ಬೇಕಾದವರಿಗೆ ಹಣ ಖರ್ಚು ಸದಸ್ಯರ ಗಮನಕ್ಕೆ ಬಾರದೆ ಪಂಚಾಯಿತಿಯಲ್ಲಿ ಖರ್ಚು ಕ್ರಿಯಾ ಯೋಜನೆ ರಚಿಸಲು ಹಿಂದೇಟು ಹೌದು ಇಳಕಲ್ ತಾಲೂಕಿನ ಗೂಡೂರು ಎಸ್ಸಿ ಗ್ರಾಮ ಪಂಚಾಯಿತಿಯಲ್ಲಿನ ಕಂಡುಬಂದ ದೃಶ್ಯ ಇಲ್ಲಿನ ಪಿಡಿಒ ಬಸವರಾಜ ರೇವಡಿ ಮತ್ತು ಅಧ್ಯಕ್ಷ ಶಶಿಧರ್ ಮ್ಯಾಗೇರಿ ಎಂಬುವರು ಸೇರಿಕೊಂಡು ಸದಸ್ಯರಿಗೆ ಯಾವುದೇ ಮಾಹಿತಿ ನೀಡದೆ ಹದಿನೈದನೇ ಹಣಕಾಸಿನ ಅಡಿಯಲ್ಲಿ ಬಂದ ಹಣವನ್ನ ತಮ್ಮ ಮನಸ್ಸಿಗೆ ಬಂದಂತೆ ಖರ್ಚು ಹಾಕುತ್ತಿದ್ದಾರೆ ವಾರ್ಡಿನ ಅಭಿವೃದ್ಧಿಗಾಗಿ ಹಣ ನೀಡುತ್ತಿಲ್ಲ ಎಲ್ಲ ಸದಸ್ಯರು ಕ್ರಿಯಾ ಯೋಜನೆ ರಚಿಸಲು ಹೇಳುತ್ತಿದ್ದರೂ ನಮ್ಮ ಮಾತು ಗಮನಕ್ಕೆ ಪಡೆಯುತ್ತಿಲ್ಲ ಸದಸ್ಯರಿಗೆ ಬರುವಂತ ಗೌರವ ಹಣ ಸಹ ಬಿಟ್ಟಿಲ್ಲ ಅದನ್ನು ಎತ್ತಿ ಹಾಕಿದ್ದಾರೆ ಎಂದು ಆರೋಪಿಸಿ ಇಂದು ಮುಂಜಾನೆಯಿಂದ ಗೂಡೂರು ಎಸ್ಸಿ ಗ್ರಾಮ ಪಂಚಾಯಿತಿಯ ಮುಂದೆ ಈಗಿನ ಉಪಾಧ್ಯಕ್ಷೆ ಶಶಿಕಲಾ ಮಿಟ್ಲುಕೋಡೆ ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚಾಂದಿನಿ ಇಟಗಿ ಸೇರಿದಂತೆ ಹದಿನಾರು ಸದಸ್ಯರು ಪ್ರತಿಭಟನೆ ನಡೆಸಿದ್ದಾರೆ ಸ್ಥಳಕ್ಕೆ ಅಧ್ಯಕ್ಷರು ಭೇಟಿ ನೀಡಿ ಮನವೊಲಿಸಲು ಪ್ರಯತ್ನಿಸಿದರೂ ಪ್ರಯೋಜನೆಯಾಗಲಿಲ್ಲ ತದನಂತರ ಸಂಜೆ ಐದು ಗಂಟೆಗೆ ಇಳಕಲ್ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿ ಸೋಮಲಿಂಗಪ್ಪ ಅಂತರಧಾನಿಯವರು ಸ್ಥಳಕ್ಕೆ ಆಗಮಿಸಿ ಪಿಡಿಒ ಮತ್ತು ಅಧ್ಯಕ್ಷರ ಜೊತೆ ಚರ್ಚಿಸಿ ಹದಿನೈದನೇ ಹಣಕಾಸಿನ ಕ್ರಿಯಾ ಯೋಜನೆಯನ್ನು ಜುಲೈ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ಕ್ರಿಯಾ ಯೋಜನೆಯನ್ನು ತಯಾರಿಸಿಕೊಡುತ್ತೇವೆ ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಿಂದ ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸಿನಲ್ಲಿ ಕ್ರಿಯಾ ಯೋಜನೆ ಆಗಿ ಯಾವುದೇ ಕೆಲಸಗಳು ಬಾಕಿ ಇದ್ದಲ್ಲಿ ಆ ಕೆಲಸವನ್ನು ಸಹ ಮಾಡಲು ಅನುಕೂಲ ಮಾಡಿಕೊಡುತ್ತೇವೆ ಸದಸ್ಯರ ಗೌರವಧನ ಒಂದು ತಿಂಗಳ ಒಳಗಾಗಿ ಕಂತು ಕಂತುವಾಗಿ ಸದಸ್ಯರ ಖಾತೆಗೆ ಜಮೆ ಮಾಡುತ್ತೇವೆ ಎಂದು ಪತ್ರ ನೀಡಿ ಧರಣಿಗೆ ಕುರಿತ ಸದಸ್ಯರನ್ನು ಸಮಾಧಾನಪಡಿಸಿ ಧರಣಿಯನ್ನು ರು ಹದಿನೈದನೇ ಹಣಕಾಸಿನ ಹಣ ದುರ್ಬಳಕೆ ಬಗ್ಗೆ ನಾವು ಧರಣಿ ಧರಣಿ ಸತ್ಯಾಗ್ರಹ ಕುಂತ ಹಣ ದುರ್ಬಳಕೆ ಅದು ಉತ್ತರ ಇವತ್ತು ಸುಮಾರು ಹದಿನೆಂಟರಿಂದ ಇಪ್ಪತ್ತು ಸದಸ್ಯರು ನಾವು ಸತ್ಯಾಗ್ರಹಕ್ಕೆ ಕಾರಣ ಇದನಪ್ಪಾ ಅಂತಂದ್ರೆ ಹದಿನೈದನೇ ಹಣಕಾಸು ಯೋಜನೆಗಳಲ್ಲಿ ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಕ್ರಿಯಾ ಯೋಜನೆ ಆಗಿರುವಂತಹ ದುಡ್ಡನ್ನು ಸಮರ್ಪಕವಾಗಿ ಬೆಳೆಸ್ಕೊಂಡಾಗಿಲ್ಲ ಇದರಲ್ಲಿ ಅಧ್ಯಕ್ಷರು ಅಕೌಂಟೆನ್ಸಿ ಅವರು ಕೇಳಿರುವಂತ ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರ ಕೊಡ್ತಾ ಇಲ್ಲ ಮತ್ತೆ ಈ ಹದಿನೈದನ ಹಣಕಾಸು ಯೋಜನೆ ಕ್ರಿಯಾ ಯೋಜನೆ ಸುಮಾರು ಎರಡ್ ಸಾವಿರದ ಇಪ್ಪತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ಮೂರು ವರ್ಷಗಳ ನಡುವಿನ ಯಾವುದೇ ತರಹದ ಕ್ರಿಯಾ ಯೋಜನೆ ಆಗೇ ಇಲ್ಲ ಇಲ್ಲಿವರೆಗೂ ನಮ್ಗೂ ಯಾವ ಕ್ರಿಯಾ ಮಾಡಿಕೊಟ್ಟಿಲ್ಲ ಮಾಡಿ ಕೊಟ್ಟಿಲ್ಲ ಅದರಂತೆ ಬಹಳಷ್ಟು ಸಾರ್ವಜನಿಕ ಕುಂದು ಕೊರತೆಗಳು ನಾವು ಎಲ್ಲರೂ ನಾವೆಲ್ಲ ಸದಸ್ಯರು ಕೂಡ ಅಧ್ಯಕ್ಷರು ಮತ್ತು ಪಿಡಿಯವರ ಮುಂದೆ ಹೇಳಿದ ನಂತರ ಯಾವುದೇ ತರಹದ ಅವರಿಂದ ನಮಗೆ ಉತ್ತರ ಬರುದಿಲ್ಲ ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈಗ ಸದಸ್ಯರ ಕೈಗೆ ಅವರು ಈಗ ಸಾರ್ವಜನಿಕ ನಡುವೆ ಇದೇನಪ್ಪ ಅಂತಂದ್ರೆ ನಗತಾರ ಜನ ಏನಪ್ಪ ಅಧ್ಯಕ್ಷರೇ ನಿಮ್ ಕೈಗೆ ಸಿಗಲ್ಲ ಅಂತೀರಿ ನೀವು ನಮ್ ಕೈಗೆ ಸಿಗ್ತಾರೆ ಅಂತ ಹೇಳಿ ಬಹಳಷ್ಟು ಸಮಸ್ಯೆಗಳಿವೆ ಈಗ ಸಾರ್ವಜನಿಕರಿಗೆ ನಾವು ಉತ್ತರ ಕೊಡುವಂತ ಸ್ಥಿತಿ ಹೋಗಿಲ್ಲ ನಾವು ಸದಸ್ಯರೆಲ್ಲ ಜನಪ್ರತಿನಿಧಿ ಆಗಿ ಇವತ್ತು ಈ ಗ್ರಾಮ ಪಂಚಾಯತಿಯಲ್ಲಿ ಈ ತರ ನಾವು ಕುಂತ ಧರಣಿ ಮಾಡ್ತಾ ಇದೀವಪ್ಪ ಅಂತಂದ್ರೆ ಇದಕ್ಕೆಲ್ಲ ಕಾರಣ ನಮ್ಮ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗುಡೂರು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಹದಿನೆಂಟರಿಂದ ಇಪ್ಪತ್ತು ಜನ ಸದಸ್ಯರು ಇವತ್ತು ಸಾರ್ವಜನಿಕರಿಗೆ ಖರ್ಚು ಮಾಡ್ತಕ್ಕಂಥ ಹಣವನ್ನು ಇವತ್ತು ಬಿಡುಗಡೆ ಆಗಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಪ್ರತಿಭಟನೆಯನ್ನು ಇದ್ದೀವಿ ಇವತ್ತು ಇವತ್ತು ಎರಡು ಮೂರು ವರ್ಷದಿಂದ ಯಾವುದೇ ರೀತಿಯಾದಂಥ ಹದಿನೈದನೇ ಹಣಕಾಸಿನ ಹಣವನ್ನು ಕ್ರಿಯಾಯೋಜನೆಯನ್ನು ಮಾಡಿ ಊರಿನ ಅಭಿವೃದ್ಧಿ ಕಾರ್ಯಕ್ಕೆ ಕೊಟ್ಟಿರುವುದಿಲ್ಲ ಇವತ್ತು ಅಕೌಂಟ್ ಎಷ್ಟು ವಕ್ರ ಬಂದೈತಿ ಮಾಹಿತಿಯರೇ ಹೇಳಿ ಅಂತಂದ್ರು ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅದಕ್ಕೆ ಮೇಲಾಧಿಕಾರಿಗಳಿಗೆ ನಾವು ನಮ್ಮ ಹಿರಿಯ ಸದಸ್ಯರು ಇವತ್ತು ವಿನಂತಿ ಅರ್ಜಿಯನ್ನು ಕೊಟ್ಟು ಇವತ್ತ ಹೋರಾಟಕ್ಕೆ ಕುಂತಾರ ಅದಕ್ಕೆ ನಾವೆಲ್ಲರೂ ಬೆಂಬಲವನ್ನ ವ್ಯಕ್ತಪಡಿಸಿವಿ ಇವತ್ತು ಮೇಲಾಧಿಕಾರಿಗಳು ಬಂದು ಆ ಒಂದು ಲೆಕ್ಕಪತ್ರವನ್ನು ಪರಿಶೀಲನೆ ಮಾಡಿ ಇವತ್ತು ಎಲ್ಲ ಒಂದು ಲೆಕ್ಕಪತ್ರವನ್ನು ಸರಿಪಡಿಸಿ ಕ್ರಿಯಾ ಯೋಜನೆಯನ್ನು ತಯಾರುಪಡಿಸಿ ಇವತ್ತು ಇನ್ನು ನಾಲ್ಕು ತಿಂಗಳು ಅವಧಿ ಉಳಿತು ನಮ್ದು ಇವತ್ತು ಓನ್ಯಾಗ ಹೊಂಟ್ರಪ್ಪ ಅಂತಂದ್ರೆ ಚೀಮಾರಿ ಹಾಕಿಸಿಕೊಳ್ಳುವಂಥ ಪರಿಸ್ಥಿತಿ ಬಂದೈತಿ ಎಲ್ಲ ಸದಸ್ಯರದು ಒಂದು ಕೆಲಸ ಇಲ್ಲ ಇವತ್ತು ಹಿಂಗ ಹೊಂಟ್ರ ಅಂತಂದ್ರೆ ಮುಂದೆ ಊರಿನ ಅಭಿವೃದ್ಧಿ ಏನು ಮತ್ತೆ ಅನ್ನೋ ಪ್ರಶ್ನೆ ನಮ್ಮನ್ನು ನಾವಾಗ ಕೇಳ್ಕೊಬೇಕಾದಂಥ ಒಂದು ಅನಿವಾರ್ಯತೆ ಬಂದೈತಿ ಅದರ ಸಲುವಾಗಿ ಇವತ್ತು ಮೊಹಮ್ಮದ್ ರಫೀಕ್ ಕಂದಗಲ್ಲವರು ಒಬ್ಬ ಹಿರಿಯ ಸದಸ್ಯರು ಮತ್ತು ಅವರು ಒಂದು ಶುಗರ್ ಪೇಷಂಟ್ ಅವರು ಈ ಇವತ್ತಿ ಕುಂತು ಒಂದು ಎರಡು ತಾಸು ಆದ್ರೂ ಒಬ್ಬ ಅಧಿಕಾರಿಗಳು ಅವರ ಒಂದು ಸಮಸ್ಯೆ ಪರಿಹಾರವನ್ನ ಕಂಡುಕೊಳ್ಳಕ್ ಬಂದಿಲ್ಲ ಸ್ಪಂದಿಸ್ತಾ ಇಲ್ಲ ಇವತ್ತ ಮೇಲಾಧಿಕಾರಿಗಳು ಬರುವವರೆಗೂ ಈ ಹೋರಾಟವನ್ನ ಕೈ ಬಿಡುದಿಲ್ಲ ಅಂತ ಹೇಳಕ್ ಇಚ್ಛಾಡ್ತೀನಿ ಜನ ಬೇಕ್ ಏನು ಕೆಲಸ ಮಾಡಿಲ್ಲ ನೀವು ಈಗ ವರ್ಷ ಆದ್ರೂ ಏನು ಅಭಿವೃದ್ಧಿ ಮಾಡಿರ ಅಂತಂದು ಎಲ್ಲರೂ ಕೇಳಕತಾರ ಹಂಗಾಗಿ ಧರಣಿತ್ ಕುಂತೀವ್ರಿ ನಾವು ಏನು ಕೇಳಿದ್ರ ನಮಗ ರೀ ಏ ನಿಮ್ ಯಾಕೆ ಹೇಳ್ಬೇಕು ನಾವು ಮಾತಾಡ್ಕೊಂತೀವ ಅಂತ ತಾವು ಎಲ್ಲ ಮೂರು ಮಂದಿ ಮಾತಾಡ್ಕೊಂತಾರೀ ಏನಾರು ಕೇಳಿದ್ರೆ ನಮ್ಗೆ ರೆಸ್ಪೆಕ್ಟ್ ಕೊಡೋಗಿಲ್ಲ ಅಧ್ಯಕ್ಷರು ಕ್ರೀಡೆ ಸರ್ ಅಕೌಂಟೆಂಟ್ ಸರ್ ಏನೋ ನಮಗೆ ರೆಸ್ಪೆಕ್ಟ್ ಕೊಡೋಗಿಲ್ಲ ನೀವು ಸುಮ್ಮನೆ ಬಿಡಮ್ಮ ನಾವು ಮಾತಾಡ್ತೀವಿ ನಿಮ್ಗೆ ಯಾಕೆ ಬೇಕು ಅಂತ ಕೇಳ್ತಾರೆ ನಾವು ಮೀಟಿಂಗ್ನಾಗ ಕುಂತಾಗ ಹ್ಞೂ ಏನೋ ಈಗ ಕೇಳೋಂಗಿಲ್ಲ ಹೇಳೋಂಗಿಲ್ಲ ತಮ್ಮ ಇಚ್ಛೆ ತಾವ ತೆಗೆದು ಮಾಡ್ತಾರೆ ನಿಂದ ನಾವು ಉಪಾಧ್ಯಕ್ಷ ಇದ್ದಲ್ಲ ಇದ್ದಾನ ಎಲ್ಲ ಚಲೋ ಕೆಲಸ ಮಾಡ್ಕೊಂಡು ಬಂದ್ರಿ ಈಗ ಮೂರು ವರ್ಷ ಆಯ್ತು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಇಪ್ಪತ್ತ್ ಮೂರ್ಲಿಂದ ಏನು ಯಾವ ಕೆಲಸ ಕೊಟ್ಟಿಲ್ಲ ಮೂರು ವರ್ಷ ಆಯ್ತು ಎಲ್ಲ ಪಂಚಾಯತ್ ಕಸ ಏರ್ಸಿದ ಸತ್ತೆ ಬಿಲ್ ಕೊಟ್ಟಿಲ್ಲ ನಮ್ಮವರೆಲ್ಲ ಏನಾರ ಕೇಳಿದ್ರ ಇದು ಮಾಹಿತಿ ಹಾಕಿನ ಕೇಳಿದ್ರ ಮಾರ್ಚ್ ಇಪ್ಪತ್ತೆಂಟು ಕೊಟ್ಟಿನಿ ಇನ್ನೂವರೆಗೂ ಕೊಡವಲ್ರು ಕೊಡ್ತೀವಳ್ರಿ ಮೂರು ಮೂರ್ ತಿಂಗ್ಳಾಕ್ ಮಾಹಿತಿ ಹಾಕ್ ಕೊಡಕ್ರಿಗೆ ಮತ್ತ್ ಕೆಲಸ ಏನ್ ಮಾಡ್ತಾರ ಹೇಳ್ರಿ ಹದಿನೈದು ಹಣಕಾಸಿಂದ ಅಂತ ಹಂಗ ಇಟ್ಕೊಂಡ್ ಕುಂತಾರ ಪೆಂಡಿಂಗ್ ಒಂದ್ ಕೋಟಿ ಎಂಬತ್ ಲಕ್ಷ ರೊಕ್ಕ ಐತೆ ಯಾರಿಗೂ ಒಬ್ರು ಸದಸ್ಯರಿಗೂ ಕೆಲಸ ಕೊಡವಲ್ರು ಹಿಂಗ ನನ್ಸ್ ಒಂದು ಒಂಟ ಅದಕ್ಕಾಗಿಷ್ಟು ಐಕಿ ಕುಂತೀವಿ ನೋಡ್ರಿ ಸರ್

ಅವ್ರು ಲಗ್ನಿನ್ಯಾಗ ಕೊಟ್ಟಿವಿ ಸರ್ ಏನೂ ಹೇಳೋದಿಲ್ಲ ಅಕ್ಕ ಪಕ್ಕ ಏನೂ ಹೇಳೋದಿಲ್ಲ ಯಾವ ತರ ಮನ ದುರ್ಭಾಗ್ಯ ಮಾಡ್ಕೊಂತ ಹೊಂಟವ್ರ ಸರ್ ಆಗ ಪೀಡವರು ಕೆಲಸ ಕೇಳೋರು ನಿಮ್ಗೆ ಬೇಕು ಕೊಡ್ತೀವಿ ಕೆಲಸ ಕೊಡ್ತೀವಿ ಈಗ ಮೊನ್ನೆ ಮೀಟಿಂಗ್ ನಾಗ ಹೇಳಿದ್ರಿ ಸರ್ ಮತ್ತೊಳಗ್ ಮೂರ್ ತಿಂಗಳ ಆತು ಅವಳ ಯಾವ್ದ್ರ ಬಗ್ಗೆ ಚರ್ಚೆ ಮಾಡಿಲ್ಲ ಅವರು ಮೀಟಿಂಗ್ ನಾಗ್ ಚರ್ಚೆ ಆಗಿ ಆರ್ ಮೂರ್ ದಿವಸ ಎಲ್ಲರಿಗೂ ಕೆಲಸ ಹಾಕ್ ಕೊಡ್ತೀನಿ ಅಂತ ಹೇಳಿದ್ರು ಸರ್ ಅವಳ ದೀಡ್ ತಿಂಗಳ್ಳಾರ್ ತಿಂಗಳ ಆಯ್ತು ಅದ್ರ ಬಗ್ಗೆ ಸುದ್ದಿನೇ ತಗಿಲ್ರಿ ಯಾವ ಇಂತವ್ರ ರಜಾ ಹಾಕಿ ಹೊಡ್ತಾರೀ ಇಲ್ರಿ ಸರಿಯಾಗಿ ಕೆಲ್ಸಕ್ಕೆ ಬರದಿಲ್ರಿ ಯಾರು ಒಂದಿನ ಅವ್ರು ಬಂದ್ರ ಒಂದಿನ ಇವ್ರು ಬರಲ್ಲ ಇವ್ರು ಬಂದ್ರೆ ಅವ್ರು ಬರೋಲ್ಲ ಹೆಂಗ್ ಮಾಡ್ಕೊಂಡು ಹೊಂಟ್ಬಿಟಾರ ಪಂಚಾಯತ್ ಊರನ್ ಕೆಲ್ಸ ಕಾಗದ ಪತ್ರ ಸದ್ಯ ಕೆಲ್ಸ ಆಗವಲ್ಲ ರೀ ಯಾವ ಮನೆ ಉದಾರದು ಯಾವ ಬಂದ್ರೆ ಆಗವಲ್ಲ ಕೆಲ್ಸ ಯಾವ ಸದಸ್ಯರಿಗೆ ಯಾರಿಗೂ ಮರ್ಯಾದಿನ ಕೊಡಲ್ರಿ ಈಗ ನಾವ್ ಮಾಹಿತಿ ಹಾಕಿನ ಕೇಳಿದ್ರೆ ಕೊಡ್ತೇ ತೋರಿ ನೀವ್ ಎಲ್ಲಿ ಹಾಕಿರ ಹೋರೇ ಅಂತಾರ ನೀವ್ ಎಲ್ಲಿ ಹಾಕಿರ ಹೋರಾಲ್ ನಾವ್ ಕೊಡದಲ್ ಮಾಹಿತಿ ಹಾಕಿ ನೀವು ಬೇಕಾದಲ್ಲಿ ಹೋರೇ ಅಂತಾರ ಈ ತರ ಒಂದು ಹದ್ನೈದು ಹಣಕಾಸಿನ ನೀವು ಕೆಲವೊಂದಿಷ್ಟು ದುರುಪಯೋಗ್ರಿ ಮತ್ತು ಉಳಿದ ಅಮೌಂಟ್ ಅನ್ನ ಇವ್ರದ್ದು ಯಾವ ಏರಿಯಾದ್ರು ಖರ್ಚು ಮಾಡಿ ಮಾಡ್ತಾ ಇಲ್ಲ ಅಂತ ಒಂದು ಆರೋಪ ಇತ್ತು ಎರಡನೇ ಅವರು ಮೂವತ್ತು ತಿಂಗಳಾದರೂ ಲೋರ್ ನೀವು ಕೊಟ್ಟಿಲ್ಲ ಅಂತ ಅವರು ಆರೋಪ ಮಾಡ್ತಾ ಇದಾರೆ ಇದಕ್ಕೆ ಸ್ಪಷ್ಟನೆ ಕೊಡ್ತೀವಿ ನೋಡ್ರಿ ಈಗ ಹದಿನೈದರದ್ದು ನಾವು ಪ್ರಯೋಜನೆ ಮಾಡತ್ತೀವ್ರಿ ಸರ್ ಅವು ಮಾಡ ಮುಂದಾಗ ಸ್ವಲ್ಪ ಲೋಪ ದೋಷ ಆಗ್ಯಾವ್ರಿ ಈಗ ಹೆಚ್ಚು ಕಮ್ಮಿ ಮಾಡತ್ತೀವಿ ಅವು ಸಲ ಮಾಡಿ ಈಗ ಈಗ ಫೈನಲ್ ನಾವು ರೆಡಿ ಮಾಡಿವಿ ಬ ನಾವು ಮೊನ್ನೆ ತಂದಿವಿ ಒಪ್ಪಿಗೆ ಆಗೈತಿ ಇವ್ ಒಬ್ರು ಇಬ್ರು ಮೆಂಬರ್ ಸ್ವಲ್ಪ ನಮ್ದು ಅಲ್ಲಿ ಬೇಡ ಇಲ್ಲಿ ಬೇಡ ಅಂದಿದ್ದ ವಿಳಂಬ ಆಗೈತಿ ನಾವು ಅದೇ ಹದಿನೈದು ಹನ್ಕಾಸಿಂದ ಎರಡು ಮೂರು ಎರಡು ದಿನ ಬೇಡ ದಿನದಾಗ ರೀ ಫೈನಲ್ ಮಾಡಿ ನಾವು ನಮ್ಮೆಲ್ಲ ಸದಸ್ಯರಿಗೆ ಕರೆದು ಒಪ್ಪಿಗೆ ತಗೊಂಡ ಅದನ್ನು ಮುಂದ ವರ್ಷ ರೀ ಹಳ್ಳಿ ನಾವೀಗ ಬತ್ತದ್ದು ಏನೈತಿಲ್ಸರ ನಾವು ಬನ್ನಿ ಈಗ ಎರಡೂರು ವರ್ಷ ಪೀಡ್ರಿ ಎರಡೂರು ವರ್ಷ ಪೀಡನಾಗ ಈಗ ನಾನು ನಮ್ಮ ಅಕೌಂಟೆಂಟ್ಗ ನಮ್ಮ ಪಿಡಿಯವ್ರಿಗೆ ವಿಚಾರ ಮಾಡ್ತೇನೆ ಮಾಡಿ ಕೆಲಸ ಅದು ಹಾಕ್ಯಾರ ಅದು ಏನೈತಿ ಮುಂದ ಒಂದ ಒಂದು ಇವ ಈಗ ದಿನದಾಗ ಅದನ್ನು ಸರಿ ಮಾಡಿ ಎಲ್ಲರಿಗೂ ನಾವು ಸದಸ್ಯರು ಹೋಗ್ಲಿ ತಗೊಂಡು ನಾನು ಮುಂದ ಅಂತ ಅಂತೇಳಿ